ಮಾತೆ ಸೌಮ್ಯರೂಪಿಯೂ ಹೌದು, ರೌದ್ರರೂಪಿಯೂ ಹೌದು. ಭಕ್ತರನ್ನು ರಕ್ಷಿಸುತ್ತಾಳೆ, ದುಷ್ಟರನ್ನು ಶಿಕ್ಷಿಸುತ್ತಾಳೆ. ಹಿಂದೊಮ್ಮೆ ಶುಂಭ ನಿಶುಂಭ ಎಂಬ ದೈತ್ಯ ರಾಕ್ಷಸರು ಭೂಲೋಕ, ದೇವಲೋಕ ಹಾಗೂ ಪಾತಾಳಲೋಕ ಎಲ್ಲೆಲ್ಲೂ ತಮ್ಮ ಪ್ರಭಾವವನ್ನು ಮೆರೆಯುತ್ತಾ ಎಲ್ಲ ಪ್ರದೇಶವನ್ನು ತಮ್ಮ ಅಧೀನದಲ್ಲಿ ವಶಪಡಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದರು. ಹೀಗೆ ಒಮ್ಮೆ ಅವರು ದೇವಲೋಕವನ್ನು ಪ್ರವೇಶಿಸಿ ದೇವರಾಜ ಇಂದ್ರನನ್ನು ಸೋಲಿಸಿ ದೇವತೆಗಳ ಅಸ್ತಿತ್ವವನ್ನು ಕಸಿದುಕೊಂಡರು. ಆಗ ಎಲ್ಲ ದೇವತೆಗಳೂ ಸಹ ನೆಲೆಯಿಲ್ಲದೆ ಕಂಗಾಲಾದರು. ಆಗ ಎಲ್ಲ ದೇವತೆಗಳು ಮಾತೆ ದುರ್ಗೆಯನ್ನು ಪ್ರಾರ್ಥಿಸಿ ತಮಗೆ ಈ ಎಲ್ಲ ಸಂಕಷ್ಟಗಳಿಂದ ಪಾರು ಮಾಡುವಂತೆ ಕೇಳಿಕೊಂಡರು. ಆಗ ಮಾತೆ ದುರ್ಗಾದೇವಿ ತನ್ನ ರೌದ್ರ ರೂಪವಾದ ಕಾಳರಾತ್ರಿ ಅವತಾರ ಎತ್ತಿದರು ಎನ್ನಲಾಗುತ್ತೆ. ಶುಂಭ ನಿಶುಂಭರು ತಮ್ಮ ಅಸುರರಾದ ಚಂಡಮುಂಡರನ್ನು ದೇವಿಯ ವಿರುದ್ಧ ದಾಳಿ ಮಾಡಲೇಳಿದರು. ಆಗ ದೇವಿ ತನ್ನ ಉಗ್ರ ರೂಪದಲ್ಲಿ ಅವರನ್ನು ಸಂಹರಿಸಿ ಚಾಮುಂಡೇಶ್ವರಿಯಾದರು. ನಂತರ ಅಸುರ ಸೈನ್ಯದ ಮತ್ತೊಬ್ಬ ಪ್ರಭಾವಿ ರಾಕ್ಷಸನಾದ ರಕ್ತಬೀಜಾಸುರನನ್ನು ಯುದ್ಧಕ್ಕೆ ಕಳುಹಿಸಿದರು. ಅವನೊಬ್ಬ ದುಷ್ಟ ರಾಕ್ಷಸನಾಗಿದ್ದು ಬ್ರಹ್ಮದೇವರಿಂದ ವಿಶೇಷ ವರವೊಂದನ್ನು ಪಡೆದಿರುತ್ತಾನೆ. ಅದೇನೆಂದರೆ ತನ್ನ ದೇಹದ ಪ್ರತಿಯೊಂದು ರಕ್ತದ ಹನಿಯಿಂದ ತನ್ನಷ್ಟೇ ಪ್ರಭಾವಶಾಲಿಯಾದ ರಾಕ್ಷಸರು ಜನಿಸಬೇಕೆಂಬ ವರ ಪಡೆದಿದ್ದ. ಇಂಥದ್ದೊಂದು ವರದಿಂದ ದೇವಿಯ ವಿರುದ್ಧ ಹೋರಾಡತೊಡಗಿದರು. ದೇವಿ ಹಾಗೂ ರಕ್ತ ಬೀಜಾಸುರನ ವಿರುದ್ಧ ಭೀಕರ ಕಾಳಗ ನಡೆಯುತ್ತಿತ್ತು. ಅವನ ಪ್ರತಿಯೊಂದು ರಕ್ತದ ಹನಿಯಿಂದ ಸಾವಿರಾರು ರಕ್ತ ಬೀಜಾಸುರರ ಉಗಮವಾಗುತ್ತಿತ್ತು. ಇದನ್ನು ಕಂಡ ದೇವಿ ತನ್ನ ಅಮೋಘ ಶಕ್ತಿಯಿಂದ ಅವಳ ಇಡೀ ನಾಲಿಗೆಯನ್ನು ಹಾಸಿಗೆಯಂತೆ ಚಾಚಿ ಯುದ್ಧ ಭೂಮಿಯನ್ನು ಆವರಿಸಿಬಿಟ್ಟಳು. ರಕ್ತ ಬೀಜಾಸುರನ ಒಂದು ಹನಿ ರಕ್ತವೂ ಸಹ ಭೂಮಿಗೆ ತಾಕದಂತೆ ಮಾಡಿ ಅವನನ್ನು ರಕ್ತಹೀನನನ್ನಾಗಿ ಮಾಡಿ ಅವನನ್ನು ನಾಶ ಮಾಡಿದಳು. ಹೀಗೆ ದೇವಿ ತನ್ನ ಅತಿದೊಡ್ಡ ಉಗ್ರ ರೂಪವಾದ ಕಾಳರಾತ್ರಿಯಾಗಿ ಎಲ್ಲ ದುಷ್ಟರನ್ನು ಸಂಹರಿಸಿದರು. ಉಗ್ರರೂಪ ಹೇಗಿತ್ತೆಂದರೆ ಕತ್ತೆಯನ್ನು ವಾಹನವಾಗಿಸಿಕೊಂಡು ಕಡುಕಪ್ಪು ಮೈಬಣ್ಣ, ಉದ್ದನೆಯ ಬಿಚ್ಚಿದ ಕೂದಲು, ಬಾಯಿಂದ ಅಗ್ನಿ ಜ್ವಾಲೆಗಳು, ಕೊರಳಿನಲ್ಲಿ ರುಂಡಗಳ ಮಾಲೆ, ಒಂದು ಕೈಯಲ್ಲಿ ವಜ್ರಾಯುಧ, ಮತ್ತೊಂದು ಕೈಯಲ್ಲಿ ಖಡ್ಗ ಇದ್ದರೂ ಸಹ ಉಳಿದ ಎರಡು ಕೈಗಳಲ್ಲಿ ಅಭಯಮುದ್ರೆ ಹಾಗೂ ವರಮುದ್ರೆ ಹಿಡಿದಿರುತ್ತಾಳೆ. ದುಷ್ಟ ಸಂಹಾರಿಣಿಯಾಗಿ, ಶಿಷ್ಟ ರಕ್ಷಕಿಯಾಗಿ ಸದಾ ನಂಬಿದ ಭಕ್ತರನ್ನು ರಕ್ಷಿಸುತ್ತಾಳೆ ಮಾತೆ ಕಾಳರಾತ್ರಿ.